ಏಳು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ಆರು ಗಂಟೆ ಸಮಯಕ್ಕೆ ಹಾಸ್ಟೆಲ್ನ ಮೊದಲ ಹಂತದ ಶೌಚಾಲಯದ ಕೊಠಡಿಯಲ್ಲಿ ಎರಡು ಸಮುದಾಯಗಳ ನಡುವೆ ದ್ವೇಷ ಹರಡುವ ರೀತಿಯಲ್ಲಿ ಪ್ರಚೋದನಕಾರಿಯಾಗಿ ಯಾರೋ ವಿದ್ಯಾರ್ಥಿಗಳು ಅಶ್ಲೀಲ ಪದ ಉಪಯೋಗಿಸಿ ಬರೆದಿದ್ರು. ಈ ಘಟನೆ ನಡೆದಿದ್ದು ನಿಟ್ಟೆ ಕಾಲೇಜಿನಲ್ಲಿ. ಇದು ಈ ಸಿಂಧೂರ ಆಪರೇಷನ್ ಬಳಿಕ ಈ ಒಂದು ಸಾಲುಗಳು ಕಂಡು ಬಂದಿವೆ. ಈ ಹಿನ್ನೆಲೆಯಲ್ಲಿ ಪೊಲೀಸರು ಈ ಬಗ್ಗೆ ತನಿಖೆಯನ್ನ ಮುಂದುವರಿಸಿದ್ದಾರೆ. ಆ, ಈ ರೀತಿಯಾದಂತಹ ಬರವಣಿಗೆಗಳು ಶೌಚಾಲಯದ ಗೋಡೆಯಲ್ಲಿ ಕಂಡು ಬಂದಿದೆ. ಈ ಬಗ್ಗೆ ನಿಟ್ಟೆ ಕಾಲೇಜಿನ ಮೈನ್ ಲೇಡೀಸ್ ಹಾಸ್ಟೆಲ್ನ ಮ್ಯಾನೇಜರ್ ನೀಡಿದ ದೂರಿನಂತೆ ಕಾರ್ಕಳ ಗ್ರಾಮಾಂತರ ಪೊಲೀಸ್ ಠಾಣೆ ಅಪರಾಧ ಕ್ರಮಾಂಕದಲ್ಲಿ ಪ್ರಕರಣ ದಾಖಲಿಸಿಕೊಳ್ಳಲಾಗಿದೆ.
ವ್ಯಾಪ್ತಿನಲ್ಲಿರುವ ಆ, ನಿಟ್ಟೆ ಇಂಜಿನಿಯರಿಂಗ್ ಕಾಲೇಜ್ ಕ್ಯಾಂಪಸ್ ಒಳಗೆ ಇರುವ ಲೇಡೀಸ್ ಹಾಸ್ಟೆಲ್ನಲ್ಲಿ ಆ, ಯಾರೋ ಒಂದು ಶೌಚಾಲಯದಲ್ಲಿ ಆ, ಇನ್ನು ಒಳಗಿನ ಭಾಗದಲ್ಲಿ ಒಂದು ಪೆನ್ನನ್ನು ಇಟ್ಟು ಪ್ರಚೋದನಕಾರಿ ಹೇಳಿಕೆಯನ್ನು ಬರೆದಿದ್ದಾರೆ. ಅದು ಹಿಂದೂ ಮತ್ತು ಮುಸ್ಲಿಂ ಧರ್ಮಕ್ಕೆ ಆ, ಧಕ್ಕೆ ಉಂಟು ಮಾಡುವ ರೀತಿಯಲ್ಲಿ ಬರೆದಿದ್ದಾರೆ. ಆ, ಇದು ನಮಗೆ ಮ್ಯಾನೇಜರ್ ಅವರು, ಹಾಸ್ಟೆಲ್ ಮ್ಯಾನೇಜರ್ ಅವರು ಇವತ್ತು ಬೆಳಗ್ಗೆ ನಮ್ಮ ಮಾಹಿತಿಯನ್ನು ತಿಳಿಸಿದ್ದಾರೆ. ನಾವು ಕಾರ್ಕಳ ರೂರಲ್ ಪೊಲೀಸ್ ಸ್ಟೇಷನ್ನಲ್ಲಿ crime number sixty two bar by twenty five under section three fifty three two B N S ಕಾಯ್ದೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇದು ಯಾರೋ ಅನ್ನೋನ್ ಸ್ಟೂಡೆಂಟ್ಸ್ ಬರೆದಿದ್ದಾರೆ ಎಂದು ದೂರನ್ನು ಕೊಟ್ಟಿದ್ದಾರೆ ಹಾಸ್ಟೆಲ್ ಮ್ಯಾನೇಜರು. ಇದನ್ನು ಕೂಲಂಕಷವಾಗಿ ತನಿಖೆ ಮಾಡಿ ಆ, ಅವರು ಯಾರು ಮಾಡಿದಾರೋ ಕಿಡಿಗೇಡಿಗಳು, ಅವ್ರ ಮೇಲೆ ಕಾನೂನು ರೀತಿಯಲ್ಲಿ ಕ್ರಮ ತಗೊಳ್ಳಲಾಗುವುದು.